ಬಿತ್ತಿ ಬಂದಿರಿ ಹಸಿಯಾಗಂದ್ರೆ ಅದು ಬೆಳೆ ಬಂದ ಬರ್ತದೆ. ಹಂಗೆ ಇಲ್ಲಿ ಒಳ್ಳೆಯ ಕಾರ್ಯಕ್ಕೆ ನೀವು ದಾನ ಮಾಡ್ರಿ ಅಂದ್ರೆ ಇದ್ರ ಭಾಳ ದೊಡ್ಡ ಫಲ ನಿಮಗೆಲ್ಲ ಕೊಡ್ತೈತಿ. ಆ ವಿಷಯ ಹೇಳೋದು ಬೇಡ. ಇಲ್ಲಿ ಮಹಾತ್ಮರ ಪೂಜಾ ನಡೀತದ. ಎಲ್ಲ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ರಿ ಅಂದ್ರೆ ಅದು ಸುವರ್ಣಗಳಿಗೆ ನಿಮ್ಮ ಜೀವನದೊಳಗೆ. ಬರೇ ಕೆಲಸ ಮಾಡೋದಕ್ಕೆ ಹೆಣ್ಣು ಹೊಣ್ಣು ಮಣ್ಣು ಇದಕ್ಕಾಗಿ ನಮ್ಮ ಜೀವನ ಹೋರಾಡ್ತದೆ ಹೋರಾಡ್ತದೆ. ಎದ್ದ ತಕ್ಷಣ ಹೋರಾಟ ಶುರು ಆತಂದ್ರೆ ನಿದ್ದೆ ಹತ್ತುತನ ಹೋರಾಟನ. ಹುಟ್ಟಿದ ಮೇಲೆ ಹೋರಾಟ ಶುರುವಾಗೈತೆ ಅಂದ್ರೆ ಸಾಯುತನೂ ಏನೈತೆ ಅಂದ್ರೆ ಹೋರಾಟ ಜೀವನ ಅದ. ಈ ಹೋರಾಟ ಜೀವನದೊಳಗೆ ಪವಿತ್ರ ಸಮಯ ಎಷ್ಟು ಅಂದ್ರೆ ಒಂದು ಪೂಜಾ ಮಾಡುವ ಸಮಯ ಬಹಳ ಪವಿತ್ರ, ಒಂದು ಪ್ರಸಾದ ಬಡಿಸುವ ಸಮಯ ಬಹಳ ಪವಿತ್ರ, ಒಂದು ನಿದ್ರೆ ಮಾಡೋ ಸಮಯ ಬಹಳ ಪವಿತ್ರ. ಅದು ಅಲ್ಲಿ ಏಕಾಗ್ರತೆ ಇರ್ತಾ ಇದೆ. ಹಾಗೆ ಏನು ನೀವು ಎಷ್ಟು ತಾಸು ಇಲ್ಲಿ ಪ್ರವಚನದಾಗ ಕುಂದಿರ್ತೀರಲ್ಲ, ಇದು ಪವಿತ್ರವಾದಂಥ ಸಮಯ, ಭಗವಂತನಿಗಾಗಿ ವ್ಯಯ ಮಾಡಿದಂಥ ಈ ಸಮಯ ಅದು ಏನು ಮಾಡ್ತದ ನಿಮ್ಮನ್ನ ಅಂದ್ರೆ ಪುಣ್ಯಾತ್ಮರನ್ನಾಗಿ ಮಾಡ್ತದ, ಧನ್ಯಾತ್ಮರನ್ನಾಗಿ ಮಾಡ್ತದ. ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗೈತಿ ಅಂದ್ರೆ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತದ. ಸ್ವರ್ಗದ ಕಡೆ ಹೋಗಿ ಭಗವಂತನ ದರ್ಶನ ಮಾಡಿ ಕೊಡ್ತೈತಿ. ಅಂಥ ತಾಕತ್ತು ಎದ್ರೊಳಗೈತಿ ಅಂತಂದ್ರೆ ದಾನದೊಳಗೆ ಸತ್ಸಂಗದೊಳಗೆ ಇರೋಣದರಿಂದ ನೀವೆಲ್ಲ ಭಾಳ ಮಾಡೀರಿ. ಹಗಲೆಲ್ಲ ಹೇಳಿದ್ರೆ ಭಾಳ ಅತಿಶಯೋಕ್ತಿ ಆದಿತ್ತು, ಹೇಳುವುದೇನು ಬೇಡ. ಎಲ್ಲರೂ ಪುಣ್ಯಾತ್ಮರು, ನಿಮ್ಮೆಲ್ಲರಿಗೂ ಭಗವಂತ ಆಶೀರ್ವಾದ ಮಾಡಲಿ. ಇನ್ನೊಂದು ವಿಶೇಷ ಆದ ಮಾತೇನೆಂದರೆ, ನಾವು ಈ ಮಠ ಕಟ್ಟಾಕತ್ತಿ ಎರಡು ವರ್ಷ ಆತು, ಪೌಣೆ ಎರಡು ವರ್ಷ ಆತು. ಹಿಡಿದೀವಿ ಅಂದ್ರೆ ಬಿಡಂಗೇನೇ ಇಲ್ಲ, ಮೊದಲು ಹಿಡಿಯಂಗಿಲ್ಲ ನೋಡಿ. ಮಾಡೋದಂದ್ರೆ ಮಾಡೋದು ಕೆಲಸ ಅದು. ಸತ್ಯ ಸಂಕಲ್ಪ ಕಾ ದಾತಾ ಕೌನ್ ಭಗವಾನ್ ಹೈ. ಒಳ್ಳೆ ಸಂಕಲ್ಪ ಮಾಡಿದ್ರೆ ಭಗವಂತನ ಕೃಪಾ ಇರ್ತದೆ, ಭಗವಂತನ ಆಶೀರ್ವಾದ ಇರ್ತದೆ, ಭಗವಂತ ಹಿಂದೆ ನಿಂತಿರ್ತಾನೆ ನೋಡಿ. ನಾವು ಒಳ್ಳೆ ಕೆಲಸ ಮಾಡಕ್ಕೆ ಹೆದರಬಾರ್ದು, ಹೋಗ್ಬೇಕು ಹಂಗೆ ಮುಂದೆ. ಕೆಟ್ಟ ಕೆಲಸ ಮಾಡಕ್ಕೆ ಮಖ ತೋರಿಸ್ಬಾರ್ದು, ಹೊಳ್ಳಿ ಹೋಗ್ಬೇಕು ನೋಡಿ. ಕೆಟ್ಟ ಕೆಲಸ ಮಾಡಬಾರ್ದು. ಕೆಟ್ಟ ಕೆಲಸ ಮಾಡಿದ್ರೆ ಬೇನು ಬೀಜ ಬಿತ್ತಿ ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಹಾಲವನ್ನೆರೆದರೆ ಕಹಿಯಾಗುವುದಲ್ಲದೆ ಸಿಹಿಯಾಗಬಲ್ಲದೆ? ಶರಣರು ಕೇಳ್ತಾರೆ. ಕೆಟ್ಟ ಕೆಲಸ ಮಾಡಿ ಬೇನ್ ಬೀಜ ಬಿತ್ತಿ ಅದಕ್ಕೆ ಬೆಲ್ಲದ ಕಟ್ಟಿ ಕಟ್ಟಿ ಆಕಳ ಹಾಲು ಎರೆದು ಜೇನುತುಪ್ಪ ಹಾಕಿದ್ರೆ ಅದು ಸಿಹಿಯಾಗಬಲ್ಲದೇನು? ಬೇನ್ ಬೀಜ ಕಹಿ ಆಗ್ತದೆ. ಹಾಗೆ ನಾವು ಒಳ್ಳೆ ಕೆಲಸ ಮಾಡುವಾಗ ಹಾಕುವಾಗ ಬೀಜ ಚಲೋ ಹಾಕಕತ್ತೀನೋ ಕೆಟ್ಟ ಹಾಕಕತ್ತೀನೋ ವಿಚಾರ ಮಾಡ್ಬೇಕು. ನಾ ದಾನ ಮಾಡೋದು ಚಲೋ ಜಾಗ ಕೊಡಕತ್ತೀನೋ ಕೆಟ್ಟ ಜಾಗ ಕೊಡಕತ್ತೀನೋ ವಿಚಾರ ಮಾಡ್ಬೇಕು. ರಗಡ ವರದಕ್ಷಿಣೆ ಕೊಟ್ಟ ಮಗಳು ಕೊಟ್ಟು ಕುಡಿಯಾಕತ್ತೇನ, ನಲ್ವತ್ತು ವರ್ಷನ್ಯಾಗ ಸತ್ತು ಹೋದ ಅಂದ್ರೆ ಮಗಳು ಬಂದು ಮನೆಯಾಗ ಕುಂದಿರ್ತಾಳೆ, ಏನು ಮಾಡೋದು ವಿಚಾರ ಮಾಡಿ ಕೊಡ್ಬೇಕು.
ರಗಡ ರೊಕ್ಕದ ಎದಕರ ಹಾಳು ಮಾಡಾಕತ್ತಿದಿ ಅಂದ್ರ, ಮಗಳನ್ನ ಯಾನ ಕುಡ್ಕನಿ ಕೊಟ್ರೆ ಹೆಂಗ ಮನೆಯಾಗ ಬಂದು ಕುಂದಿರ್ತಾಳಲ್ಲ, ನಮ್ಮ ದುಡ್ಡನ್ನ ಅಪವಿತ್ರ ಜಾಗದಾಗ ಕೊಟ್ರ ಪಾಪ ಅನ್ನುವಂಥ ಪಾಪಿ ಬಂದು ನಮ್ಮ ಮನೆಯಾಗ ಕುಂದಿರ್ತಾಳ. ನಮಗೆ ಬಡತನ ಬರ್ತದ, ರೋಗ ಬರ್ತದ, ಬುದ್ಧಿ ಭ್ರಷ್ಟ ಆಗ್ತದೆ. ಸಾಯಿದ್ರೊಳಗೆ ನಾವು ಬಡತನ ಅನುಭವಿಸಿ ಸಾಯ್ತಾ ಇದ್ದೀವಿ. ಕೆಟ್ಟ ಜಾಗಕ್ಕೆ ದುಡ್ಡು ಕೊಟ್ರೆ ಅದರ ಪರಿಣಾಮ ಹಿಂಗಿರ್ತದೆ. ಎಲ್ಲಿ ಕೊಡಬೇಕು ಅಂದ್ರೆ ಮಗಳನ್ನ ಮದುವೆಗೆ ಮಾಡಿ ಕೊಟ್ರೆ ನಮ್ಮ ಮನೆ ನೆನೆಸಿರಬಾರ್ದು, ಅಂಥ ಮನೆಗೆ ಕೊಡ್ಬೇಕು. ಗುಣವಾನ್ ಸರ್ವತ್ರ ಪೂಜ್ಯತೆ. ಶ್ರೀಮಂತ ತನ್ನ ಊರಾಗಷ್ಟ ಯೋಗ್ಯತೆಯನ್ನು ಗಳಿಸ್ತಾ ಇದ್ದಾನ, ತನ್ನ ಊರಾಗ ಹೆಸರು ವಾಸಿ ಆಗ್ತಾನ. ಒಬ್ಬ ವಿದ್ವಾನ, ಒಬ್ಬ ಗುಣವಂತ ಜಗತ್ತಿನ ತುಂಬ ಏನಾಗ್ತಾನಂದ್ರೆ ಬೇಕಾಗ್ತಾನ. ಗುಣವಂತನಿಗೆ ಹೆಂಗ ಮಗಳಿಗೆ ಕೊಡಬೇಕು, ಈ ಚಲೋ ಕೆಲಸ ಮಾಡುವಲ್ಲಿ ರೊಕ್ಕ ಹೆಂಗೆ ಕೊಡ್ಬೇಕಂದ್ರೆ ನೀರು ಹರಿಸಿದಂಗೆ ಕೊಡಬೇಕು. ಒಂದು ಕೈ ಕೊಟ್ಟದ್ದು ಒಂದು ಕೈ ಗೊತ್ತಾಗ್ಲಾರ್ದಂಗೆ ಕೊಡಬೇಕು. ಇದು ಭಾಳ ವಿಶೇಷ. ನಮ್ಮ ಕುಲಕರ್ಣಿ ಅವರು ಇಲ್ಲೇ ಗದ್ನಿಕೇರಿ ಕ್ರಾಸ್ನವ್ರು, ಅವ್ರು ಗದ್ನಿಕೇರಿ ಊರವ್ರು, ಪವಿತ್ರ ಶ್ರೀಮಂತರವರೆಲ್ಲ. ಎಲ್ಲಿದಾರ ರೊಕ್ಕ ತಗೊಂಡು ಈಗ ಸಾವ್ಕಾರ ಆದವರಲ್ಲ. ಮೊದಲಿನಿಂದನೂ ಭಾಳಷ್ಟು ಪುಣ್ಯಾತ್ಮರು ಪುಣ್ಯ ಪುಣ್ಯಾತ್ಮರು ಹಿರಿಯರು ಗಳಿಸಿದ ಆಸ್ತಿ ಸತ್ಕಾರ್ಯಕ್ಕಾಗಿ ವಿಯೋಗ ಮಾಡ್ತಕ್ಕಂಥವ್ರು. ಒಂದ ಮಾತು ಕೇಳಿದ್ರು ಒಂದು ಲಕ್ಷ ರೂಪಾಯಿ ತಂದು ಎಷ್ಟು ವಿನಯ ಭಾವನದಿಂದ ಕೊಟ್ಟು ಆದ್ರು ಅಂದ್ರೆ ಅವರಿಗೆ ಪವಿತ್ರ ಶ್ರೀಮಂತರು ಅಂತ ಹಿಂಗೆಲ್ಲ ಕರಿತಾ ಇದ್ರು. ದೇಸಾಯಿ ಅವರು, ದೇಸಾಯಿ ಅವರು, ಕುಲಕರ್ಣಿ ಅವರು, ಬ್ರಾಹ್ಮಿನ್ಸ್ ಅವರು, ದೇಶಗತಿಯವರು, ದೇಸಾಯಿ ಅವರು, ಇಂಥವ್ರು ಜಗತ್ತಿನೊಳಗೆ ಅದಾರಪ್ಪ ಅಂತ ಅನಿಸ್ತು. ಒಂದು ಕೈ ಕೊಟ್ಟದ್ದು ಒಂದು ಕೈ ಗೊತ್ತಾಗ್ಲಾರ್ದಂಗೆ ಲಕ್ಷಾಂತರ ಏನು ಹೇಳಬೇಡ್ರಿ ಅಂತ ಕೊಡೋರು ಯಾರು ಸಿಗ್ತಾರೇನೋ. ಐವತ್ತು ರೂಪಾಯಿ ಕೊಟ್ಟಿದ್ರೆ ನಮ್ದು ಯಾಕೆ ಬರಲಿಲ್ಲ ಮಗನ ಅಂತ ಬರೋರು ನಮ್ಮ ಊರಾಗ, ನಿಮ್ಮ ಕಡೆ ಇರಂಗಿಲ್ಲ ಇಂಥವ್ರು. ನಮ್ಮ ಊರಾಗ ಅಂದ್ರೆ ಅನಗೋಡೆ ಅಂತ ಜಗಳ ಹಚ್ಚಿಟ್ಟಿರಿ ಅವರಾದ ನಮ್ಮ ಊರು ಮಹಾರಾಷ್ಟ್ರ. ಇಲ್ಲೇ ಮಗ್ಗಲ್ದಾಗ ನಿಮ್ಮ ಊರು ಸುದ್ದಿ ಹಿಂಗೆ ಹೇಳಕತ್ಯಾರ್ರಿ, ಇವ್ರನ್ನ ಯಾಕೆ ಊರಾಗ ಇಟ್ಕೊಂಡಿರಿ ಅಂದಿರಿ ನೀವು ಎಲ್ಲಾರ. ಹಂಗಲ್ಲ, ನಮ್ಮೂರ ಈ ಕಡೆ ಬಂದೀವಿ ಅಂದ್ರೆ ಮಹಾರಾಷ್ಟ್ರದವರು, ಮಹಾರಾಷ್ಟ್ರಕ್ಕೆ ಬಂದೀವಿ ಅಂದ್ರೆ ಕರ್ನಾಟಕದವ್ರು ನಾವು. ಹೀಗೆಲ್ಲ ಇರ್ತೈತಿ. ಭಾಳ ಒಳ್ಳೆ ಕೆಲಸ ಮಾಡೀರಿ. ನಿಮಗೆಲ್ಲ ಭಗವಂತ ಇನ್ನಷ್ಟು ಇನ್ನಷ್ಟು ದಾನ ಕೊಡ್ತಕ್ಕಂಥ. ಎಲ್ಲಿ ಮಠ ಕೊಡ್ಬೇಕಂದ್ರೆ ನೀವು ಎಲ್ಲಿ ಮಠ ಊಟ ಮಾಡ್ಬೇಕು? ಊಟ ಎಲ್ಲಿ ಮಠ ಮಾಡ್ಬೇಕು ನಾವು? ಕಾರ್ಯಕ್ರಮ ಮುಗುತನ ಅಷ್ಟೇನ? ಸಾಯುತನ ಊಟ ಮಾಡ್ಬೇಕು, ಸಾಯುತನ ದಾನ ಮಾಡ್ಬೇಕು. ಸಾಯುತನ ಶ್ವಾಸೋಶ್ವಾಸ ಮಾಡ್ತಿರಿಲ್ಲ ನೀವು, ಉಸಿರಾಟ ಮಾಡ್ತಿರಿಲ್ಲ. ಉಸಿರಾಟ ಯಾರ್ದದು? ಗಾಳಿ ಯಾರ್ದದು? ಈ ಉಸಿರಾಡಿಸ್ತಕ್ಕಂಥ ಏನು ಗಾಳಿ ಐತಿಲ್ಲ, ಅದು ಯಾರ್ದಂದ್ರೆ ಭಗವಂತಂದು. ಅದನ್ನು ಎಲ್ಲಿ ಮಟ್ಟ ಉಸಿರಾಡಿಸ್ತೀವಿ ಅಂತಂದ್ರೆ ಪ್ರಾರಬ್ಧ ಮುಗಿಯೋ ತನಕ ಶ್ವಾಸೋಶ್ವಾಸ, ಗಾಳಿ ತಗೊಂತೀವಿ ಬಿಡ್ತೀವಿ, ಗಾಳಿ ತಗೊಂತೀವಿ ಬಿಡ್ತೀವಿ, ಆಕ್ಸಿಜನ್ ತಗೊಂತೀವಿ ಬಿಡ್ತೀವಿ, ಚಲೋ ಆಕ್ಸಿಜನ್ ಒಳಗೆ ಹಾಕ್ತೀವಿ, ಕೆಟ್ಟದ್ದು ಹೊರಗೆ ಹಾಕ್ತೀವಿ. ಅದು ನಿಸರ್ಗ ಪರಿಶುದ್ಧ ಮಾಡಿ ಮತ್ತೆ ನಮಗೆ ಒಳಗೆ ಕೊಡ್ತದೆ. ಫ್ರೀ ಆಕ್ಸಿಜನ್ ನಾವು ಹೆಂಗೆ ತಗೊಂತೀವಲ್ಲ, ಪ್ರಾಣ ಇರೋ ತನಕ ಹೆಂಗೆ ಊಟ ಮಾಡ್ತೀವಲ್ಲ, ಹಂಗೆ ನೀವು ಪ್ರಾಣ ಇರೋ ತನಕ ದಾನ ಮಾಡೋದು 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 ಅಂದ್ರೆ ಪುಣ್ಯಾತ್ಮರಾಗ್ತೀರಿ, ಅಂದ್ರೆ ಶ್ರೀಮಂತರಾಗಿ ಹುಟ್ಟುತ್ತೀರಿ, ರಾಜರಾಗಿ ಹುಟ್ಟುತ್ತೀರಿ.
ಭೂಮಿ ದಾನ ಮಾಡಿದವ ರಾಜ ಆಗಿ ಹುಡ್ತಾನ, ಬಂಗಾರ ದಾನ ಮಾಡಿದವ ವಿದ್ವಾಂಸನಾಗಿ ಹುಡ್ತಾನ, ಅರ್ಬಿ ದಾನ ಮಾಡಿದವ ನಿರೋಗಿ ಆಗ್ತಾನಂತ ಹಿಂಗೆಲ್ಲ ನೇಮದವ್ ನೋಡು. ಅದಕ್ಕೆ ನೀವು ಶ್ರೀಮಂತರಾಗಬೇಕಾದ್ರೆ, ನೀವು ವಿದ್ಯಾವಂತರ, ದಾನ ಬೇಕವು ಕಲಯುಗೆ. ಈ ಕಲಿಯುಗದೊಳಗೆ ದಾನನ ಶ್ರೇಷ್ಠ. ಈ ಕಲಿಯುಗದೊಳಗೆ ತಪಸ್ಸು ಮಾಡೋಕ್ಕಾಗಂಗಿಲ್ಲ, ಜಪ ಮಾಡೋಕ್ಕಾಗಂಗಿಲ್ಲ, ಉಪವಾಸ ಇರೋಕ್ಕಾಕೈತೆ ಅಂತ ತಿಳ್ಕೊಂಡ್ರೆ. ನಮ್ಮ ರಾಮಾರೂಢಾಚಾರ್ಯ ಬಂದಿದ್ರು ಕೇಳ್ತಿದ್ರಿ ಉಪವಾಸ ಇರೋ ಅವ್ರ ಸುದ್ದಿ. ಮುಂಜಾನೆ ಏಕಾದಶಿ ಭಾಳ ಚಲೋ ಇರ್ತೈತೆ ಅಂತ, ಮಧ್ಯಾಹ್ನ ಮೇಲೆ ಆದ್ಮೇಲೆ ಹೆಂಗೈತಿ ಏಕಾದಶಿ ಅಂದ್ರೆ ಅವ್ರು ಹೇಳ್ತಾರಂತ ಹ್ಞೂ ನೀವು ಒಂದಿಟ್ಟ ಬೇಷ್ ಐತಿ ಅಂತ. ಸಂಜೆ ಮುಂದೆ ಏಕಾದಶಿ ಹೆಂಗೈತಿ ಅಂದ್ರೆ ಕಣ್ಣೆಲ್ಲ ಗುಡ್ಡಿ ಬೆಳಗಾಗಿರ್ತಾವಂತ ನೋಡು ಒಂದು ದಿನದಾಗ. ಏನು ತಪಸ್ಸು ಮಾಡಿ ಭಗವಂತನನ್ನು ಒಲ್ಸಾಕ್ ನಮಗೆ ಆಗಂಗಿಲ್ಲ, ಜಪ ಮಾಡಿ ಭಗವಂತನನ್ನು ಒಲ್ಸಾಕ್ ಆಗಂಗಿಲ್ಲ. ಭಾಳಷ್ಟು ಕಠೋರವಾದಂಥ ಪಂಚಾಗ್ನಿ ಮಧ್ಯದೊಳಗೆ ಕುಂತ್ಕೊಂಡು ತಪಸ್ಸು ಮಾಡಕ್ಕೆ ನಮಗಾಗಂಗಿಲ್ಲ, ಅದಕ್ಕೆ ಸಮಯ ಇರಂಗಿಲ್ಲ. ಅದಕ್ಕೆ ಆಯುಷ್ಯ ನಮ್ಮ ಭಾಳ ಅಲ್ಪವಾಗಿರೋಣದರಿಂದ, ಬುದ್ಧಿ ಭಾಳ ಚಿಕ್ಕದಾಗಿರೋಣದರಿಂದ ಅಂಥ ತಪಸ್ಸು ಮಾಡಕ್ಕೆ ನಮಗಾಗಂಗಿಲ್ಲ. ನಾವು ಏನು ಮಾಡ್ಬೇಕಂದ್ರೆ ನಮ್ಮಂತೆ ಇದ್ದದ್ದು ಒಂದಿಟ್ಟು ಕೊಡಬೇಕು, ಪುಣ್ಯ ಕಟ್ಕೋಬೇಕು, ಸ್ವರ್ಗಕ್ಕೆ ಹೋಗಬೇಕು ನೋಡು. ಇಂಥ ಕೆಲಸ ತಾವೆಲ್ಲ ಮಾಡೀರಿ, ಇನ್ನೂ ಮಾಡಂತ ಹೇಳುದ ನಮ್ಮ ಕರ್ತವ್ಯ, ಅದನ್ನ ಇನ್ನೂ ಮಾಡ್ತೀರಿ ಅಂಥೇಳಿ ಇನ್ಮೇಲೆ ಅಜ್ಜವ್ರು ಒಂದು ಎರಡು ಮಾತು ಆಶೀರ್ವಾದ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮ ಮುಕ್ತಾಯ ಆಗ್ತೈತಿ. ನಾ ಏನು ಪ್ರವಚನ ಮಾಡಿಲ್ಲ ಇಷ್ಟೊತ್ತನ. ಪ್ರವಚನ ಮಾಡ್ಬೇಕಾದ್ರೆ ನಮಸ್ಕಾರ ಹಾಗೆಲ್ಲ ಹೇಳ್ಬೇಕು, ಹಾಗೆಲ್ಲ ಹೇಳಿಲ್ಲ ಪ್ರವಚನ ಅಲ್ಲಿದು ಸುಮ್ಮ ಮಾತ. ಮಹಾತ್ಮರು ಭಾಳ ಇರೋಣದ್ರಿಂದ, ಕಾರ್ಯಕ್ರಮ ಭಾಳ ಇರೋಣದ್ರಿಂದ ಸ್ವಲ್ಪ ಕೆಲವೊಬ್ಬರು ಮಹಾತ್ಮರು ಹೇಳೋರು ಉಳ್ದಾರ, ಅವರು ನಮ್ಮ ಮ್ಯಾಲೆ ಕ್ಷಮಾ ಮಾಡ್ಬೇಕಂತ ಹೇಳಿ ಇನ್ಮೇಲೆ ಮುಂದಿನ ಕಾರ್ಯಕ್ರಮ ಆಶೀರ್ವಾದ.